ಟ್ರಾನ್ಸ್ಫರ್ಗೆ ಕಾಸು ಇಸ್ಕೊಂಡ್ರೆ ಡಿಡಿಪಿಐ ಬಹಿರಂಗ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಸೋಮಣ್ಣ ಗರಂ. ಯಾದಗಿರಿ ಜಿಲ್ಲೆಯ ವಡಗೇರಾ ತಾಲೂಕಿನ ತಡಿಬಿಡಿ ಗ್ರಾಮದಲ್ಲಿ ಘಟನೆ. ಯಾದಗಿರಿ ಶಿಕ್ಷಣ ಇಲಾಖೆಯ ತರಾಟೆ ತೆಗೆದುಕೊಂಡ ಕೇಂದ್ರ ರೈಲ್ವೆ ಖಾತೆ ಸಚಿವ ವಿ ಸೋಮಣ್ಣ, ಏನ್ರಿ ಡಿಡಿಪಿಐ ನಿಮ್ಮ ಕೆಲಸ ನಾಮಕೆ ವಾಸ್ತೆನಾ? ಬರೀ ಹೋದ ಪುಟ್ಟ ಬಂದ ಇದೇನಾ ನಿಮ್ಮ ಕೆಲಸ? 3000 ಶಿಕ್ಷಕರು ಇಲ್ಲ ಶಾಲೆಯಲ್ಲಿ, ಬರೀ ಇಲಾಖೆ ಮಾತ್ರ ಇದೆ, ಏನ್ ಮಾಡ್ತೀರಾ ಕೆಲಸ? ವರ್ಗಾವಣೆಗೆ ದುಡ್ಡು ತಗೋಬೇಡ್ರಿ, ಮೊದಲಿನಂತೆ ಕಾಲ, ರೋಗ ಬಂದು ಹೋಗ್ತಾರೆ ಎಂದು ಯಾದಗಿರಿ ಡಿಡಿಪಿಐ ಮಂಜುನಾಥರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಶಿಕ್ಷಣದಲ್ಲಿ ಹಿಂದುಳಿಯುವ ನೀವೇ ಕಾರಣ. ಚಾಮರಾಜನಗರದಿಂದ ಬಂದಿದ್ರೆ ಹೇಳಿಕೊಳ್ಳಲು ನಮಗೆ ನಾಚಿಕೆ ಆಗುತ್ತೆ ಅಲ್ವಾರಿ. ಯಾದಗಿರಿಯಲ್ಲಿ ಕೇಂದ್ರ ಸರ್ಕಾರದ ಸಂಪೂರ್ಣಾತ್ಮಕ ಅಭಿಯಾನದಲ್ಲಿ ಪಾಲ್ಗೊಂಡ ಅಧಿಕಾರಿಗಳ ಕೆಲಸಕ್ಕೆ ಗರಂ ಆದ್ರು. Devaraj, NKS TV4 news, Yadgir.
ಅಧಿಕಾರಿಗಳು ಇಲ್ಲಿ ಕುಳಿತಿದ್ದೀರಿ. ಜಾಯಿಂಟ್ ಡೈರೆಕ್ಟರ್ ಇದ್ದಾರೆ. ಜಾಯಿಂಟ್ ಡೈರೆಕ್ಟರ್ ಅಗ್ರಿಕಲ್ಚರು ಇಲ್ಲಿ ಹೊಡಿತಾ ಇದೆಯಾ? ಡೈರೆಕ್ಟರ್ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇದ್ದಾರೆ, EO ಇದ್ದಾರೆ, ಡೆಪ್ಯೂಟಿ ಡೈರೆಕ್ಟರ್ ವಿದ್ಯಾ ಇಲಾಖೆ ಎಜುಕೇಶನ್ ಇದ್ದಾರೆ. ಅವ್ರು ಮಾತ್ರ ನೋಡಿದ್ರೆ ಭಾರಿ ಖುಷಿ ಆಯ್ತದೆ. ಎಷ್ಟೇ ಸ್ಥಾನದಲ್ಲಿ ಇದ್ದೀರಿ ನೀವು? ಎಷ್ಟು ವರ್ಷ ಇದ್ದೀರಿ? ಒಂದು ವರ್ಷ. ಏನ್ ನಿಮ್ದು ಸಾಧನೆ? ಯಾವ ನ್ಯಾಯ? ಎಷ್ಟು ಜನ ಶಿಕ್ಷಕರಿಲ್ಲ? 3000 ಶಿಕ್ಷಕರಿಲ್ಲ. ಕುಂತ್ಕೊಳ್ಳಪ್ಪ, ನನಗೆ ಗೊತ್ತು. ನೀನೇನ್ ಮಾಡ್ತಾ ಇದೀಯಾ? 3500 ಶಿಕ್ಷಕರಿಲ್ಲ, ಇಲಾಖೆ ಮಾತ್ರ ಇದೆ ಅಂತ ಹೇಳಿದ್ರೆ ಎಷ್ಟು ಮಟ್ಟಿಗೆ ಇದು ನಾಚಿಕೆಗೇಡು. ನಾನು ರಾಜ್ಯ ಸರ್ಕಾರವನ್ನ ವಿನಂತಿ ಮಾಡ್ತೀನಿ, ಜಿಲ್ಲಾಧಿಕಾರಿಗಳು ಒಂದು ನೋಟನ್ನು ಕಳಿಸ್ಕೊಡಿ. ಪ್ರಧಾನಮಂತ್ರಿಗಳ ಆಶಯ 3500 ಶಿಕ್ಷಕರು, ಒಟ್ಟು ಶಿಕ್ಷಕರು ಇರೋದೇ 7,000ನ 7,000ದಲ್ಲಿ 50% ಶಿಕ್ಷಕರಿಲ್ಲ ಅಂದ್ರೆ ನಾನು ನಿನ್ನನ್ನು ಏನಂತ ದಂಡಿಸಕ್ಕಾಯ್ತದೆ? ನಾನೇ ಯೋಚನೆ ಮಾಡ್ಬೇಕಾಗಿದೆ. ಹಾಗಾದ್ಬಿಟ್ಟು ನೀನು ಆರಾಮ ಕಾಲ ಕಳೆಯೋದು ಅಲ್ಲ. ಇದ್ರ ಬಗ್ಗೆ ನೀವು ಹೋಗ್ಬೇಕು, ನಿಮ್ ಡಿಪಾರ್ಟ್ಮೆಂಟ್ನಲ್ಲಿ ಹೋಗ್ಬೇಕು, ಕುಳಿತುಕೋಬೇಕು. ಒಳ್ಳೆ ಕಮಿಷನ್ ಇದ್ದಾರೆ, ಕಾವೇರಿ ಅಮ್ಮ ಅವ್ರು ತಾನೆ, ಒಳ್ಳೆಯವರು ಇದ್ದಾರೆ. ನೀವು ಇವತ್ತು ಹೋಗಿ ನಾಳೆ ಹೋಗಿ ಅವ್ರ ಕೈಲಿ ನನಗೆ ಫೋನ್ ಕೊಡಿ. ನೀವು ಏನ್ ನಿಮ್ಮ ಹೆಸರು? ಮಂಜುನಾಥ. ಎಲ್ಲ ನಮ್ಮ APS Manjunatha. ಆ ಮಂಜುನಾಥನ ಇದನ್ನ ನೀನ್ ಮಂಜುನಾಥ ಬರ್ಕೋಪ. ನನಗೆ ನಾಳೆ ಮಧ್ಯಾಹ್ನ 1 ಗಂಟೆ ಒಳಗಡೆ ನಿಮ್ಮ ಕಮಿಷನ್ ನನಗೆ ದೂರವಾಣಿ ಬರ್ಬೇಕು. 3500 ಮಕ್ಕಳಿಲ್ಲ ಅಂದ್ರೆ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ನೋವಾಯ್ತದೆ. ಇಷ್ಟೊಂದು ಸಂಖ್ಯೆಯಲ್ಲಿ ಮಕ್ಕಳು ಕುಳಿತಿದ್ದಾರೆ.
ನನಗೆ ತಿಂಗಳಲ್ಲಿ ಎಷ್ಟು ದಿನ ಇರ್ತೇಪ್ಪ ನೀನು? ಎಲ್ಲಿ? ಚಾಮರಾಜನಗರದಲ್ಲ, ಮೈಸೂರು, ಅದೇ ಯಾದಗಿರಿ. ನೆನಪವಸ್ಥೆಗೆ ಬಂದ ಪುಟ್ಟ ಹೋದ ಪುಟ್ಟ. ಏನಪ್ಪ ನೀನು? ನೋ ನೋ, ಚಾಮರಾಜನಗರ ಅಂತ ನನಗೆ ಹೇಳಿ ನನಗೆ ನಾಚಿಕೆ ಆಗ್ತದೆ. ಚಾಮರಾಜನಗರ ಜಿಲ್ಲೆ ಸ್ವಾಭಿಮಾನದ ಜಿಲ್ಲೆ. ಎಷ್ಟು ಕೆರೆಗಳು ನೀರು ತಗೊಂಡ್ಬಿಡ್ಸಿದ್ದೀನಿ. ಮಲೆ ಮಹದೇಶ್ವರರು ವಾಸ ಮಾಡ್ತಕ್ಕಂಥ ಜಿಲ್ಲೆ ಅದು. ಉಡ್ಸ್ಬೇಡ್ರಿ, ಟ್ರಾನ್ಸ್ಫರ್ಗೆಲ್ಲ ಕಾಸು ಇಸ್ಕೊತೀರಂತೆ, ಮಾಡಬೇಡ್ರಿ, ಬೇಡ್ರಿ ಮರೆಕಾಯ. ಪಾ ಕಾಯಿಲೆ ಹೆಂಗ್ ಬರ್ತದೆ ಗೊತ್ತಿಲ್ಲ ಕಣಪ್ಪಲ್ಲಿ. ಮೊದ್ಲಂಗಿಲ್ಲ ಪ್ರಪಂಚ, ಮೊದ್ಲಂಗಿಲ್ಲ ಪ್ರಕೃತಿ, ಮೊದ್ಲಂಗಿಲ್ಲ ನೇಚರು. ಕುಳಿತಿದಾರ ನನ್ನ ತಾಯಂದಿರು.